ಸಹಸ್ರ ಸಹಸ್ರ ಯುವಕರು, ವಿದ್ಯಾರ್ಥಿಗಳು ಭಾಗವಹಿಸುವಂಥ ಖಂಡಿತವಾಗಿಯೂ ನಿರೀಕ್ಷೆ ಇದೆ. ಖಾಸಗಿ ಸಂಸ್ಥೆಗಳಿಂದ ಕೂಡ ಬರ್ತಾ ಇದ್ದಾರೆ. ಸರ್ಕಾರಿ ಸಂಸ್ಥೆಗಳಿಂದ ಬರಲಿಕ್ಕೆ ಈ ಸರ್ಕಾರ ಅವರಿಗೆ ಯಾವುದೇ ಕಾರಣಕ್ಕೂ ನೀವು ಹೋಗಬಾರ್ದು ಅಂತೇಳಿ ಈಗಾಗಲೇ ಅವರು ನಿರ್ದೇಶನ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು. ಸಂತೋಷ, ಏನು ತೊಂದರೆ ಇಲ್ಲ. ನಾನು ಅದಕ್ಕೆ ವಿದ್ಯಾರ್ಥಿಗಳಿಗೇನೆ ತಮ್ಮ ಭವಿಷ್ಯ ರೂಪಿಸ್ತಾ ಇರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗಳ ಒಂದು ಹುಟ್ಟುಹಬ್ಬವನ್ನು ನಿಮ್ಮ ಕಾಲೇಜ್ ಅವಧಿಯಲ್ಲ, ಒಂದು ಕ್ಲಾಸ್ ಎಲ್ಲಿ ಕೂಡ ಹೋಗಲ್ಲ, ಬೆಳಿಗ್ಗೆ 7ರಿಂದ 8 ಗಂಟೆಗೆ ಮುಗಿದೋಗ್ತದೆ. ಅಂಥ ಸಂದರ್ಭದಲ್ಲಿ ಬಂದು ನೀವು ಹೆಜ್ಜೆ ಹಾಕಿ ಅಂತ ನಾನು ಮನವಿಯನ್ನು ಮಾಡ್ತಾಯಿದ್ದೀನಿ. ಇದು ಒಂದು. ಎರಡನೇ ವಿಷಯ ನನಗೆ ಮಧ್ಯಾಹ್ನ ಗೊತ್ತಾಯಿತು. ನಮ್ಮ ಕರ್ನಾಟಕ ರಾಜ್ಯ
ಸರ್, ಒಂದು ನಿಮಿಷ.
ಸದಾ
ಹಾಂ, ಹೇಳಿ.
ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರು ಮಾಲೂರಿನಲ್ಲಿ ಈಗಿನ ಕಾಂಗ್ರೆಸ್ ಶಾಸಕರು ಮತ್ತು ಕೋಮುಲ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ನಂಜೇಗೌಡರು, ಶ್ರೀಮಾನ್ ನಂಜೇಗೌಡರು ಅವರು ಚುನಾಯಿತರಾಗಿ ಏನು ಆಯ್ಕೆ ಆಗಿದ್ದರು ಅದನ್ನು ಅಸಿಂಧು ಮಾಡಿದ್ದಾರೆ. ಅದನ್ನು ಅಸಿಂಧು ಮಾಡಿ 4 ವಾರಗಳ ಸಮಯ ಇವತ್ತು ಚುನಾವಣಾ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಆಯುಕ್ತರು ಕೊಟ್ಟಿದ್ದಾರೆ. 4 ವಾರದ ಒಳಗಡೆ ಸರಿಯಾದಂಥ ರೀತಿಯಲ್ಲಿ ಮತ ಎಣಿಕೆ ಮಾಡಿ, ಪುನರ್ ಮತ ಎಣಿಕೆ ಮಾಡಿ ಯಾರು ನಿಜವಾದಂಥ ವ್ಯಕ್ತಿ ಅಲ್ಲಿ ಗೆದ್ದಿದ್ದಾರೆ ಅವರನ್ನು ಶಾಸಕರನ್ನಾಗಿ ಮಾಡಬೇಕು, ಘೋಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದಕ್ಕೆ ನಾನು ಮೊದಲನೇದಾಗಿ ಈ ಒಂದು ಪ್ರಜಾಪ್ರಭುತ್ವ ಉಳಿಯುತ್ತೆ, ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ, ಪ್ರಜಾಪ್ರಭುತ್ವವನ್ನು ಯಾರೂ ಕೂಡ ಸಂವಿಧಾನ ವಿರೋಧಿ ಶಕ್ತಿಗಳು ಏನು ಅಧಿಕಾರ ಇನ್ನೇನು ಬಂದೇ ಬಿಡುತ್ತೆ ಅಂತೇಳಿ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ಯಾವುದೇ ವಿಡಿಯೋ ಮಾಡದಿರ ಆ ಸಂದರ್ಭದಲ್ಲಿ ಮತ ಎಣಿಕೆ ನಡೆಯುವಂಥ ಪ್ರಕ್ರಿಯೆ ಅದನ್ನು ರೆಕಾರ್ಡೇ ಮಾಡಿಲ್ಲ. ಯಾವುದೇ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ನಿಯಮ ಬಾಹಿರವಾಗಿ ಅವತ್ತು ಇನ್ನೇನು ಕಾಂಗ್ರೆಸ್ ಸರ್ಕಾರ ಬರುತ್ತೆ ಅಂತೇಳಿ ಕಾಂಗ್ರೆಸ್ನ ಮುಖಂಡರುಗಳು, ಕಾಂಗ್ರೆಸ್ನ ನಾಯಕರುಗಳ ಮಾತನ್ನು ಕೇಳಿ ಅಂದಿನ ಜಿಲ್ಲಾಧಿಕಾರಿಗಳು, ಅಂದಿನ ಮತ ಎಣಿಕೆಗೆ ಯಾರೆಲ್ಲ ಜವಾಬ್ದಾರರಿದ್ದರು ಅಧಿಕಾರಿಗಳು, ಅವರು ಮಾಡಿದಂಥ ಈ ಕೆಲಸಕ್ಕೆ ಇವತ್ತು ಹೈಕೋರ್ಟ್ ಆಕ್ಷೇಪ ಮಾಡಿದೆ, ಸ್ಟ್ರಿಕ್ಚರ್ ಪಾಸ್ ಮಾಡಿದೆ. ಜಿಲ್ಲಾಧಿಕಾರಿಗಳ ವಿರುದ್ಧ, ಅವರ ನಡತೆ ವಿರುದ್ಧ ಸ್ಟ್ರಿಕ್ಚರ್ಸನ್ನು ಪಾಸ್ ಮಾಡಿದ್ದಾರೆ, ಭಾಳ ಸ್ಟ್ರಾಂಗ್ ಆಗಿ ಮಾಡಿದ್ದಾರೆ. ಇದನ್ನು ಕೂಡ ತಾವು ಗಮನಿಸಬೇಕಾಗ್ತದೆ. ಕಾಂಗ್ರೆಸ್ನವರು EVM ಮೂಲಕ ಗೆದ್ದು EVM ಸರಿ ಇಲ್ಲ, ಇವತ್ತು ಬ್ಯಾಲೆಟ್ ಪೇಪರ್ಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ EVMನೇ ನೀವು ಸರಿಯಾಗಿ ಕೌಂಟ್ ಮಾಡಿಸ್ದಿರಾ, EVMನಲ್ಲೇ ಇಷ್ಟು ಮೋಸ ಮಾಡಲಿಕ್ಕೆ ಹೊರಟುವಂಥ ಸಂಪ್ರದಾಯ, ಮನಸ್ಥಿತಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಪಕ್ಷ ಭಾಳ ಹಿಂದಿನಿಂದಲೂ ಕೂಡ ಯಾರಾದರೂ ರಾಜಕಾರಣದಲ್ಲಿ ವಾಮ ಮಾರ್ಗದಿಂದ, ಚುನಾವಣೆಯ ವಾಮ ಮಾರ್ಗದಿಂದ ಗೆದ್ದಿರೋದು ಇತಿಹಾಸದಲ್ಲಿ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ನಲ್ಲಿ ಭಾಳ ಹೆಚ್ಚಾಗಿ ಗೆದ್ದಿರುವಂಥದ್ದು. ಹಿಂದೆ ಇತಿಹಾಸದಲ್ಲಿ ನೀವು ತಗೊಂಡು ನೋಡಿ, ಯಾವಾಗ ಬ್ಯಾಲೆಟ್ ಪೇಪರ್ ಇದ್ದಾಗ. EVM ಬಂದ ಮೇಲೆ ಸಾಕಷ್ಟು ಸುಧಾರಣೆಗಳಾಗಿದೆ, ಪಾರದರ್ಶಕವಾಗಿ ಆಗ್ತಾ ಇದೆ, ಯಾರೂ ಕೂಡ ಮೋಸ ಮಾಡಲಿಕ್ಕಾಗಲ್ಲ. ಇವತ್ತು ನೋಡಿ, ಅವರು ಅವತ್ತು ಮೋಸ ಅಥವಾ ನಿಯಮ ಬಾಹಿರವಾಗಿ ಮಾಡಿದ್ರೂ ಕೂಡ ಇವತ್ತು ಹೈಕೋರ್ಟ್ ಮತ್ತೆ ಪುನರ್ ಎಣಿಕೆಯನ್ನು ಮಾಡಲಿಕ್ಕೆ ಆದೇಶ ಮಾಡಿದೆ. ಇವತ್ತು ಮತ್ತೆ ಪುನರ್ ಎಣಿಕೆ ಮಾಡ್ತಾರೆ, ನಾವೆಲ್ಲ ಅಲ್ಲಿರ್ತೇವೆ, ಯಾವ್ದು ಸತ್ಯ ಅಂತ ಗೊತ್ತಾಗುತ್ತೆ. ನನಗೆ ವಿಶ್ವಾಸ ಇದೆ, ಮಂಜುನಾಥ್ ಗೌಡ್ರೆ ನಿಜವಾಗ್ಲೂ ಕೂಡ ಮಾಲೂರಿನ ಜನತೆ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಹೆಚ್ಚಿನ ಮತಗಳು ಬಂದಿದ್ದಿತ್ತು ಅಂತ ನನಗೆ ಮಾಹಿತಿ ಇದೆ, ನನಗೆ ವಿಶ್ವಾಸ ಇದೆ. ಹಾಗಾಗಿ ಮತ್ತೊಂದು ಶಾಸಕರ ಒಂದು ನಂಬರು ನಮ್ಮ BJP ಪಾರ್ಟಿಗೆ ನಮ್ಮ ಅವಳಿ ಜಿಲ್ಲೆ ಕೋಲಾರ ಮಾಲೂರಿನಲ್ಲಿ ಆಗುತ್ತೆ ಅಂತ ನನಗೆ ಭಾಳ ವಿಶ್ವಾಸ ನನಗಿದೆ. ಒಂದನೇದು.